ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹಾರೈಸುತ್ತಿದೆ ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಕೆಯೊಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ಗರಿಯೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಓಂಕಾರ. ನನ್ನ ಆಯುವೆಲ್ಲ ನಿನಗಾಗಿ ತಾನೆ ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹಾರೈಸುತ್ತಿದೆ ಈ ರಕ್ಷಾ ಬಂಧನ. ದೇವರುಗಳೆಲ್ಲ ಧರೆಗಿಳಿದು ಮುಡಿ ತುಂಬ ವರವ ತುಂಬಿದರು. ಈ ಅಣ್ಣನೆಂಬ ವರ ಸಾಕು ನಾನೊಲ್ಲೆ ಎನ್ನುವ ಕೈ ಮುಗಿದು. ಅಣ್ಣ ಅನ್ನೋ ಕೂಗಲಿ ಎಲ್ಲ ದೇವರಿರುವರು. ಅಣ್ಣ ಅನ್ನೋ ಕೂಗಲಿ ಎಲ್ಲ ದೇವರಿರುವರು. ಜನುಮಕ್ಕೆ ಒಬ್ಬಣ್ಣ ಸಾಕೆನ್ನುವರು. ತವರಾಗೆ ನೀನು ತಂಗಿ ತಂಗಿ ಅನ್ನೋದೇ ನನಗೆ ಶ್ರೀರಕ್ಷೆ. ಎದೆಯಾದೆ ನೀನು ಹೆಗಲಾದೆ ನೀನು ಗಾತೃ ದೇವೋಂಭವ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ. ಈ ರಕ್ಷಾ ಬಂಧನ. Thank you so much friends. ಈ ಮೂವಿ ಬಂದು ಅಣ್ಣ ತಂಗಿ, ಓಕೆನಾ ಫ್ರೆಂಡ್ಸ್? ಈ ಅಣ್ಣ ತಂಗಿ ಮೂವಿಲಿ ಅಣ್ಣ ತಂಗಿಯರ ಸಂಬಂಧ ಹೇಗೆ ಇರಬೇಕು ಅನ್ನೋದು ಫ್ರೆಂಡ್ಸ್, ಯಾರೆಲ್ಲ ಈ ಮೂವಿ ನೋಡಿಲ್ಲ ನೋಡಿ. ಎಲ್ಲರೂ ನೋಡಿದ್ದಾರೆ ಅಂತ ಅನ್ಕೋತೀನಿ. ನೂರಕ್ಕೆ ತೊಂಬತ್ತು ಪರ್ಸೆಂಟು ಎಲ್ಲರೂ ನೋಡಿರ್ತೀರ, ಓಕೆನಾ?
ಅಣ್ಣ ಯಾವತ್ತೂ ತಂಗಿನ ಬಿಟ್ಟಿರೋಕ್ಕಾಗಲ್ಲ ಫ್ರೆಂಡ್ಸ್, ಓಕೆನಾ? ಮದುವೆ ಮಾಡಿಕೊಟ್ಮೇಲೆ ಹೇಗೆಲ್ಲ ಕಷ್ಟ ಅನುಭವಿಸ್ತಾರೆ ಅನ್ನೋದು, ತಂಗಿ ಗ ತಂಗಿ ಗಂಡನ ಮನೇಲಿ ಭಾವನ ಮನೇಲಿ ಹೇಗೆಲ್ಲ ಕಷ್ಟ ಕೊಟ್ಟಾಗ ಹೇಗೆ ಸಹಿಸ್ಕೊತಾರೆ ಅನ್ನೋದು ಫ್ರೆಂಡ್ಸ್, ಇದೇ ಸಾಕ್ಷಿ ಆಗಿರುತ್ತೆ ಈ ಮೂವಿ, ಓಕೆನಾ? ಯಾವತ್ತೂ ಬಿಟ್ಕೊಡೋದಿಲ್ಲ ಫ್ರೆಂಡ್ಸ್, ಓಕೆನಾ? ಈ ಮೂವಿಲಿ ತಂಗಿಗಾಗಿ ಅಣ್ಣನು ಹೆಗಲ ಹೆಗಲೆಯನ್ನು ಕೊಟ್ಟಿರ್ತಾರೆ ಮತ್ತು ಕೈನೂ ಕೊಟ್ಟಿರ್ತಾರೆ ಫ್ರೆಂಡ್ಸ್, ಓಕೆನಾ? ಯಾವತ್ತೂ ಬಿಟ್ಟಿರೋದಿಲ್ಲ, ಓಕೆನಾ? ಸಂಬಂಧ ಯಾವತ್ತೂ ಕಳೆಯೋದಿಲ್ಲ ಫ್ರೆಂಡ್ಸ್, ಓಕೆನಾ? ನಿಮ್ಮ ಅಕ್ಕನೇ ಆಗಿರ್ಬೋದು, ತಂಗಿನೇ ಆಗಿರ್ಬೋದು, ಚೆನ್ನಾಗಿ ನೋಡ್ಕೊಳ್ಳಿ. ಎಲ್ಲೇ ನೀವು ಯಾರಿಗೇ ಕೊಡ್ರಿ, ಓಕೆನಾ? ರೈತರಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಯಾರಿಗೇ ಕೊಟ್ರು ನೀವು ತವರು ಮನೆ ಬಿಡಬೇಡಿ ಫ್ರೆಂಡ್ಸ್, ಓಕೆನಾ? ಅಣ್ಣ ಇದ್ದಾರೆ, ಅಪ್ಪಾಜಿ ಇದ್ದಾರೆ ಅಂತ ಬರ್ತಾರೆ, ಯಾವತ್ತೂ ನೀವು ಅವ್ರಿಗೆ ಏನೂ ತೊಂದರೆ ಕೊಡ್ದೇ ಚೆನ್ನಾಗಿ ನೋಡ್ಕೊಳ್ಳಿ, ಓಕೆನಾ? ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಿಮ್ಮ ವೈಫು ಚೆನ್ನಾಗಿರ್ತಾರೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಕ್ಷಮಿಸಿಬಿಡಿ ಫ್ರೆಂಡ್ಸ್.